ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ 11:30, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ಇವಾಗ ಫ್ರೆಶ್ ಅಪ್ ಆಗಿ ಬಂದೆ, ಸ್ನಾನ ಮಾಡಿ ಬಂದೆ. ನಾನು 21 days weight loss challenge ಮಾಡ್ತಿದ್ನಲ್ವ, 11 ದಿನ 12 ದಿನ ಏನೋ ಕರೆಕ್ಟಾಗಿ ಮಾಡಿದೆ ಫ್ರೆಂಡ್ಸ್. ಅದಾದಮೇಲೆ ನಂಗೆ ಮಾಡೋಕ್ಕೆ ಆಗಲಿಲ್ಲ. ಅಷ್ಟರಲ್ಲಿ ನಾನು ಊರಿಗೆ ಬಂದೆ. ಊರಿಗೆ ಬಂದ ನೆಕ್ಸ್ಟ್ ಡೇಯಿಂದ ನನಗೆ ಹುಷಾರಿಲ್ಲದೆ ಇರೋ ಹಾಗಾಯಿತು. 3 ಡೇಸ್ ನಾನು ಫುಲ್ಲು ಮಲ್ಕೊಂಬಿಟ್ಟಿದ್ದೀನಿ. ಅದಕ್ಕೆ ನನಗೆ ಡಯಟ್ ಅದು ಏನು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈಗ ಸದ್ಯಕ್ಕೆ ಸ್ಟಾಪ್ ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ. ಇನ್ನೇನು ನೆಕ್ಸ್ಟ್ ಮಂತಿಂದ ಸ್ಕೂಲು ಸ್ಟಾರ್ಟ್ ಆಗುತ್ತಲ್ವ, ಅವಾಗ ಮಾಡಿದ್ರೆ ಆಯಿತು ಅಂದ್ಕೊಂಡಿದ್ದೀನಿ. ನಾನು 12 ದಿನದಲ್ಲಿ 2 kg weight loss ಆಗಿದ್ದೀನಿ. ತುಂಬ ಖುಷಿ ಆಗ್ತಿದೆ. ಇನ್ನು 9 ದಿನ ಇತ್ತಲ್ವ, ಮಾಡಿದರೆ ಪಕ್ಕ ಇನ್ನು 1.5 1 kg ಅಂತೂ ವೆಯ್ಟ್ ಲಾಸ್ ಆಗ್ತಾಯಿದ್ದೆ. ನನ್ನ ಟಾರ್ಗೆಟ್ ಇದ್ದಿದ್ದು 5 kg weight loss ಮಾಡಬೇಕು ಅಂತ, ಬಟ್ ಆದರೆ 2 kg ಮಾಡಿದ್ದೀನಿ. ಅದಕ್ಕೆ ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ವ, ಅವಾಗೆಲ್ಲೂ ಹೋಗೋದಿಲ್ಲ. ಅದಕ್ಕೆ ಅವಾಗಿಂದನೇ ಮತ್ತೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗೂ ಬಿಡ್ತಿರಲಿಲ್ಲ, ನಾನು ಊರಿಗೆ ಬಂದ್ರೂ ಮಾಡ್ತಾಯಿದ್ದೆ. ಬಟ್ ತುಂಬ ನನಗೆ ಹೊಟ್ಟೆ ಎಲ್ಲ ನೋವಿತ್ತು, ತುಂಬ ಪೇನಿತ್ತು. ಅದಕ್ಕೋಸ್ಕರ ನಾನು 3 ದಿನ ಇಷ್ಟೊಂದು ಬಿಡುತ್ತೆ ನೋಡಿ ಫ್ರೆಂಡ್ಸ್, ಇಷ್ಟೊಂದು ಹೂ ಬಿಡುತ್ತಿದ್ದು. ನಾನು ತೊಗೊಂಡೋಗಿ ಹಾಕಿದ್ದೀನಿ, ಆದರೆ ಅದು ಇನ್ನೂ ಚಿಕ್ಕಕ್ಕಿದೆ, ಇನ್ನೂ ಬೆಳೆದಿಲ್ಲ ಫ್ರೆಂಡ್ಸ್. ಹಾಗೆ ಇದೇನೋ ಒಂದು ಮರ ಹಾಕಿದ್ದಾರೆ ಫ್ರೆಂಡ್ಸ್, ಇದೇನು ಮರ ಅಂತ ಗೊತ್ತಿಲ್ಲ, ಗಾಳಿ ಬರಲಿ ಅಂತ. ಹಾಗೆ ಫ್ರೆಂಡ್ಸ್, ನಾನು ವಾಕಿಂಗ್ ಹೋದಾಗ ತೋರಿಸಿದ್ನಲ್ಲ, ಆ ಮರ ಹಣ್ಣು ತಿನ್ನೋದು ಫ್ರೆಂಡ್ಸ್. ಇವರು ಅಲ್ಲ ಅಲ್ಲ ಅಂತ ಎದುರಿಸ್ಬಿಟ್ಟಿದ್ರು ನನಗೆ. ತಿಂದು ತೋರಿಸ್ತೀನಿ ಫ್ರೆಂಡ್ಸ್ ಅವ್ರಿಗೆ. ಫ್ರೆಂಡ್ಸ್, ಹೊರಗಡೆ ಒಂದು ಮರ ಇದೆ, ಏನಿದು ಕಸಕಸೆ ಹಣ್ಣಿನ ಮರ. ನಾವು ವಾಕಿಂಗ್ ಹೋದಾಗ ತೋರಿಸಿದ್ನಲ್ಲ ಫ್ರೆಂಡ್ಸ್, ಆ ಮರ ಚಿಕ್ಕಕ್ಕಿತ್ತು, ಈಗ ನೋಡಿ ಎಷ್ಟು ದೊಡ್ಡಕ್ಕಾಗಿದೆ, ಎಷ್ಟೊಂದು ಹಣ್ಣು ಬಿಟ್ಟಿದ್ದಾವೆ. ಇದನ್ನು ಯಾರು ತಿನ್ನಲ್ಲ ಫ್ರೆಂಡ್ಸ್ ಇಲ್ಲಿ. ಅದೇ ನಮ್ಮೂರಲ್ಲಾಗಿದ್ದರೆ ಎಷ್ಟೊತ್ತಿಗೆಲ್ಲ ಮರನೇ ಖಾಲಿ ಮಾಡಿರ್ತಿದ್ರು. ನೋಡಿ ಎಷ್ಟೊಂದು ಹಣ್ಣು ಬಿಟ್ಟಿದ್ದಾವೆ ಅಂತ. ಹಾಗೆ ಮೊನ್ನೆ ಮಳೆ ಬಂದು ಎಲ್ಲ ಪಾಟೆಲ್ಲ ಉದುರ್ಕೊಂಡು ಹೋಗಿದ್ವು. ಅಲ್ಲೊಂದು ಗುಬ್ಬಿ ಗೂಡು ಕಟ್ಟಿದೆ ಫ್ರೆಂಡ್ಸ್, ತಡೀರಿ ತೋರಿಸ್ತೀನಿ ನೋಡಿ. ಅದರೊಳಗಡೆ ಗುಬ್ಬಿ ಗೂಡಿದೆ. ಎಷ್ಟು ತಣ್ಣಗಿದೆ ಫ್ರೆಂಡ್ಸ್ ಇಲ್ಲಿ.
ನೋಡಿ, ವಾಕಿಂಗ್ ಹೋಗ್ತಿದ್ವಲ್ಲ, ಅಲ್ಲಿ ಈ ಥರ ಹಣ್ಣಿನ ಮರ ಇತ್ತು. ನನಗೆ ತಿನ್ನೋದಂತ ಗೊತ್ತಿರಲಿಲ್ಲ. ಆಮೇಲೆ ಗೊತ್ತಾಯ್ತು ಈ ಹಣ್ಣು ತಿಂತಾರೆ ಅಂತ. ಅಕ್ಕನ ಮನೆ ಮುಂದೆ ಇದೆ ಇದು, ಚಿಕ್ಕಕ್ಕಿತ್ತು, ಇವಾಗ ದೊಡ್ಡಕ್ಕಾಗ್ಬಿಟ್ಟಿದೆ. ಇದನ್ನು ನಮ್ಮ ಮನೇಲಿ ಹೇಳಿದ್ರೆ ತಿನ್ನೋ ಹಣ್ಣು ಅಂತ ಯಾರೂ ನಂಬ್ತಾನೆ ಇಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ತಿಂದು ತೋರಿಸೋಣ ಅಂತ ತಗೊಂಡು ಹೋಗ್ತಿದ್ದೀನಿ. ಇವಾಗ ಸ್ವಲ್ಪ ಬಿಸಿಲು ಬರ್ತಿದೆ, ಎಲ್ಲಿ ಮಳೆ ಬರುತ್ತೋ ಅಂದ್ಕೊಂಡೆ. ಸಖತ್ತು ಬಿಸಿಲು ಬರ್ತಿದೆ, ಮಳೆ ಬರುತ್ತೋ ಇಲ್ವೋ ನೋಡಬೇಕು. ಚೋಟಿ, ಚೋಟಿ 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 ಚೋಟಿ, ಹಾಯ್ ಚೋಟಿ. ಅಮ್ಮ ಚೋಟಿ ನೋಡಿ ಫ್ರೆಂಡ್ಸ್, ಇಲ್ಲಿ ಹೊರಗಡೆ ಬಂದು ಕೂತಿದ್ದಾಳೆ. ಹಾಯ್ ಚೋಟಿ, ಶೇಕ್ ಹ್ಯಾಂಡ್ ಕೊಡು, ಶೇಕ್ ಹ್ಯಾಂಡ್ ಕೊಡು ಚೋಟಿ. ಬುಜ್ಜಿ ಬುಜ್ಜಿ, ಓಯ್ ಹಾಯ್. ನೋಡಿಲ್ಲ ಈ ಕಡೆ ನೋಡು, ಬಾ ಒಳಗೆ ಬಾ, ಬಾ ಬಾ ಒಳಗೆ, ನಾನು ಹೋಗ್ತೀನಿ. ಫ್ರೆಂಡ್ಸ್, ನನಗೆ ಹಣ್ಣು ತಿನ್ನೋದು ಅಂದರೆ ಎಷ್ಟು ಹೇಳಿದ್ರು ನಮ್ಮಕ್ಕ ನಂಗೆ ತಿನ್ನಬೇಡ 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 ಅಂತಿದ್ದಾರೆ. ಅದಕ್ಕೆ ತಿಂದಿದ್ಬಿಟ್ಟು ತೋರಿಸ್ತೀನಿ. ವಾಕಿಂಗ್ ಹೋಗಿದ್ನಲ್ಲ, ಆವಾಗ ಒಂದೆರಡು ಹಣ್ಣು ತಿಂದಿದ್ದೆ. ಇದು ಪರವಾಗಿಲ್ಲ, ಚೆನ್ನಾಗಿದೆ.
ಫ್ರೆಂಡ್ಸ್, ಚೋಟಿ ನೋಡಿಲಿ, ನಾವೆಲ್ಲಿ ಹೋಗ್ತೀವಿ ಅಲ್ಲಿ ಬರುತ್ತದು. ಎಲ್ಲರೂ ಎಲ್ಲಿರ್ತಾರೆ ಅಲ್ಲೇ ಇರುತ್ತೆ. ರೂಮಲ್ಲಿ ಹೋದರೆ ರೂಮಲ್ಲಿ ಬರುತ್ತೆ, ಹಾಲಲ್ಲಿ ಹೋದರೆ ಹಾಲಿಗೆ ಬರುತ್ತೆ, ಹೊರಗಡೆ ಹೋದರೆ ಹೊರಗಡೆ ಬರುತ್ತೆ. ಒಟ್ಟು ಯಾರಾದರೂ ಇರಬೇಕು ಅದಕ್ಕೆ. ನೋಡಿ, ಇವಾಗ ಇಲ್ಲಿ ಬಂದು ಆರಾಮಾಗಿ ಮಲ್ಕೊಂಡಿದೆ. ಎಲ್ಲರೂ ಕುತ್ಕೊಂಡು ಮಾತಾಡ್ತಿದ್ದೀವಿ, ಅದು ಕೂಡ ಬಂದಿದೆ. ಇವಾಗ ನಾನು ಕೆಲವೊಂದಿಷ್ಟು ಟಾಪ್ಸ್ಗಳೆಲ್ಲ ಇತ್ತು, ಹೊಲಿಗೆ ಹಾಕ್ಕೊಳ್ಳೋಣ ಅಂತ ಹೊಲಿಗೆ ಹಾಕ್ತಿದ್ದೀನಿ. ಈ ಥರ ಮಿಷನ್ ಒಂದಿದ್ದರೆ ಫ್ರೆಂಡ್ಸ್ ಆರಾಮಾಗಿ ನಾವೇ ಎಲ್ಲ ಹೊಲಿಗೆ ಹಾಕ್ಕೋಬೋದು. ಕರೆಂಟಿನ ಮಿಷನ್ನು ತುಂಬ ಚೆನ್ನಾಗಿದೆ, ಎಲ್ಲಿ ಬೇಕಾದರೂ ಹಿಡ್ಕೊಂಡು ಸ್ಟಿಚ್ ಮಾಡ್ಕೋಬೋದು ನಾವು. ಒಂದೊಂದು ಮಿಷನ್ ಇರಲೇಬೇಕು ಫ್ರೆಂಡ್ಸ್ ಮನೇಲಿ. ಇಷ್ಟಿಷ್ಟಕ್ಕೂ ಬೇರೆ ಮನೆಗೆ ಹೋಗಿ ಕೊಡಬೇಕು ಅಂದರೆ ಬೇಜಾರಾಗುತ್ತೆ. ಅದಾದಮೇಲೆ ಇಲ್ಲಿ ಆಗಲೇ ಮಧ್ಯಾಹ್ನ ಆಗಿತ್ತು ಊಟದ ಟೈಮು. ಇವಾಗ ಊಟ ಮಾಡ್ತಾಯಿದ್ದೀನಿ. ಊಟಕ್ಕೆ ಅನ್ನ, ಸಾಂಬಾರು, ಹಪ್ಪಳ, ಉಪ್ಪಿನಕಾಯಿ, ಹಾಗೆ ಮಾವಿನ ಹಣ್ಣು. ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಅದಾದಮೇಲೆ ಸಂಜೆ ಹಣ್ಣು ತಿಂತಾಯಿದ್ದೀನಿ.
Friends, good evening friends. ನಾನು ನನ್ನ ವ್ಲಾಗ್ನ ಸಂಜೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ನಾನು ಐಬ್ರೋಸ್ ಮತ್ತು ಕಟ್ಟಿಂಗ್ ಮಾಡಿಸ್ಕೊಳ್ಳೋಣ ಅಂತ ಹೊರಟಿದ್ದೀನಿ. ಕೂದಲು ಫುಲ್ಲು ಇಲ್ಲಿವರೆಗೂ ಸ್ಪ್ಲಿಟ್ಸ್ ಆಗಿದ್ದಾವೆ, ಇಷ್ಟು ಕಟ್ ಮಾಡಿಸ್ತೀನಿ. ಹಾಗೆ ಐಬ್ರೋ ಕೂಡ ತುಂಬ ದಿನ ಆಯಿತು ಮಾಡಿಸಿಲ್ಲ. ಕಟ್ಟಿಂಗ್ ಅಂತೂ ಒಂದು ವರ್ಷ ಆಯಿತು, ಮಾಡಿಸ್ಕೊಂಬರೋಣ ಅಂತ ನೋಡೋಣ. ಅಲ್ಲಿ ಹೋದ್ಮೇಲೆ ಯಾವ ಕಟ್ಟಿಂಗ್ ಮಾಡಿಸ್ತೀನಿ ಏನು ಅಂತ ತೋರಿಸ್ತೀನಿ.
ಫ್ರೆಂಡ್ಸ್, ಇವಾಗ ನಾವು ಆರೆಂಜ್ ಸಲೂನಿಗೆ ಬಂದ್ವಿ. ಲಾಸ್ಟ್ ಟೈಮು ವ್ಲಾಗಲ್ಲಿ ತೋರಿಸಿದ್ದೀನಿ ಒಂದು ಸಲ ಅನಿಸುತ್ತೆ. ತುಂಬ ರಶ್ ಇತ್ತು ಫ್ರೆಂಡ್ಸ್, ವೇಟ್ ಮಾಡಬೇಕಿಲ್ಲಿ. ಅಪಾಯಿಂಟ್ಮೆಂಟ್ ತೊಗೊಂಡ್ರೂ ಕೂಡ ಲೇಟಾಗುತ್ತೆ, ಅಷ್ಟೊಂದು ರಶ್ ಇರುತ್ತೆ. ಯಾವಾಗಲೂ ಅಷ್ಟೇ ರಶ್ ಇರುತ್ತೆ ಫ್ರೆಂಡ್ಸ್. ಇವಾಗ ಒಳಗಡೆ ಹೋಗಿ ಕುತ್ಕೊಂಡಿದ್ದೀವಿ. ಐಬ್ರೋ ಮಾಡಿಸ್ಕೊಂಬಂದೆ ನಾನು, ಕಟ್ಟಿಂಗ್ ಮಾಡಿಸ್ಬೇಕು ಫ್ರೆಂಡ್ಸ್. ತುಂಬ ರಶ್ ಇದೆ ಕಟ್ಟಿಂಗ್ ಮಾಡಿಸೋದಕ್ಕೆ. ಈ ಸಲ ಐಬ್ರೋ ಸ್ವಲ್ಪ ದಪ್ಪನೇ ಮಾಡಿಸಿದ್ದೀನಿ. ಲಾಸ್ಟ್ ಟೈಮ್ ತುಂಬ ಚಿಕ್ಕಕ್ಕಾಗಿತ್ತು, ಅದಕ್ಕೋಸ್ಕರ. ಹಾಗೆ ನೆಕ್ಸ್ಟ್ ನಂದಿದೆ ಕಟ್ಟಿಂಗು ಅವ್ರದ್ದಾದಮೇಲೆ. ಇವಾಗ ಹೇರ್ ವಾಶ್ ಮಾಡಿಸಿ ಕೂರಿಸಿದ್ದಾರೆ. ನಾನು ಲೇಯರ್ ಕಟ್ಟಿಂಗ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ನನ್ನ ಕಟ್ಟಿಂಗ್ ಮುಗೀತು. ನನ್ನ ಕಟ್ಟಿಂಗ್ ಯಾವ ರೀತಿಯಾಗಿ ಬಂದಿದೆ, ಚೆನ್ನಾಗಿ ಕಾಣ್ತಿದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಸೆಟ್ಟಿಂಗ್ ಮಾಡಿರ್ತಾರಲ್ವ, ಆವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನಾವು ಹೊರಗಡೆ ಬಂದ್ವಿ. ಸ್ವಲ್ಪ ಶಾರ್ಟಾಗಿ ಮಾಡಿಸ್ಕೊಂಡಿದ್ದೀನಿ, ಯಾಕಂದರೆ ಕೂದಲು ತುಂಬ ಸ್ಪ್ಲಿಟ್ಸ್ ಆಗಿದ್ವು, ಅದೆಷ್ಟನ್ನು ತೆಗ್ಸ್ಬಿಟ್ಟಿದ್ದೀನಿ ನಾನು, ಇಲ್ಲಾಂದರೆ ಬೆಳೆಯೋದಿಲ್ಲ ಕೂದಲು. ಮಳೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಇದೇ orange salon friends. Hair cut ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಅಲ್ಲಿಂದ ನಾವಿಲ್ಲಿ ಸ್ನ್ಯಾಕ್ಸ್ ತಿನ್ನೋಣ ಅಂತ ಬಂದ್ವಿ. ಮಳೆ ಶುರುವಾಯಿತು, ಸಖತ್ತು ಮಳೆ ಅಂದರೆ ತುಂಬ ಮಳೆ. ಸ್ವಲ್ಪ ಕಮ್ಮಿ ಆಯಿತು ಅಂತ ಮನೆಗೆ ಹೊರಟ್ವಿ, ಆದರೆ ಮಳೆ ಮನೆಗೆ ಹೋಗ್ಬೇಕಾದ್ರೇ ಜಾಸ್ತಿ ಆಯಿತು.
ಫ್ರೆಂಡ್ಸ್, ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಮಳೆಯಲ್ಲಿ ಫುಲ್ ಮಳೆ ಬರ್ತಿದೆ, ಬಿಡುತ್ತೇನೋ ಅಂತ ನೋಡಿದ್ವಿ, ಆದರೆ ಮಳೆ ಬಿಡಂಗೆ ಕಾಣಲಿಲ್ಲ. ಅದಕ್ಕೋಸ್ಕರ ಮಳೆಯಲ್ಲೇ ನೆನ್ಕೊಂಬಂದ್ವಿ. ನನ್ನ ಕಟ್ಟಿಂಗ್ ಸೆಟ್ಟಿಂಗ್ ನೋಡಿ ಫ್ರೆಂಡ್ಸ್, ಕಟ್ಟಿಂಗ್ ಮಾಡಿಸಿದ್ನಲ್ವ, ಸೆಟ್ಟಿಂಗ್ಸ್ ಎಲ್ಲ ಹೋಗಿದೆ ಮಳೆಯಲ್ಲಿ ನೆಂದು. ಇರಲಿ, ಪರವಾಗಿಲ್ಲ, ನಡೆಯುತ್ತೆ. ಇವಾಗ ಹೋಗಿ ಫಸ್ಟು ತಲೆಲ್ಲ ನೀಟಾಗಿ ಒರೆಸ್ಕೊಂಡು ಡ್ರೆಸ್ ಚೇಂಜ್ ಮಾಡ್ತೀನಿ. ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಶುಭರಾತ್ರಿ.